ಈ ಸೃಷ್ಟಿಯಲ್ಲಿರುವ ಸಕಲ ಜೀವರಾಶಿಗಳು, ಚರಾಚರ ವಸ್ತುಗಳೆಲ್ಲವೂ ಕೇವಲ ಒಂದು ಕಿಡಿಯಿಂದ ಹುಟ್ಟಿರುವಂಥದ್ದೇ ಆಗಿದೆ. ಭೂಮಿಯ ಮೇಲಿನ ಎಲ್ಲ ಸೃಷ್ಟಿಗೂ ಕಾರಣವಾದ ಆ ಭಗವಂತ ಯಾವ ಸ್ಥಳದಲ್ಲಿ ಯಾವ ರೂಪದಲ್ಲಿ ನೆಲೆಸಿರುತ್ತಾನೆ ಎಂಬುದು ಯಾರಿಗೂ ತಿಳಿಯದ ಸಂಗತಿಯಾಗಿದೆ. ಅಂದಹಾಗೆ ಈ ಭೂಮಿ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ಆ ಭಗವಂತನನ್ನ ಕಾಣಬೇಕು, ಕಂಡು ತಮ್ಮ ತಮ್ಮ ಮನಸಾಭಿಷ್ಟ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಬೇಕು ಎಂಬ ಅಪೇಕ್ಷೆ ಇದ್ದೇ ಇರುತ್ತೆ. ಆದರೆ ಆ ಭಗವಂತನನ್ನ ಒಲಿಸಿಕೊಳ್ಳುವುದೆಂದರೆ ಅಷ್ಟು ಸುಲಭದ ಮಾತೇ ಅಲ್ಲ ಬಿಡಿ. ಆ ಭಗವಂತನ ಸಾಕ್ಷಾತ್ಕಾರವಾಗಬೇಕಂದ್ರೆ ಧಾರ್ಮಿಕ ಶ್ರದ್ಧೆ, ದೈವ ನಂಬಿಕೆ ಎಲ್ಲವೂ ಇದ್ದಾಗ ಮಾತ್ರ ಆ ಪರಮಾತ್ಮನ ಅನುಗ್ರಹಕ್ಕೆ ಒಳಗಾಗಲು ಸಾಧ್ಯ. ಅಂತಹ ಧಾರ್ಮಿಕ ಶ್ರದ್ಧೆ ಉಳ್ಳವರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವಂತಹ ಸ್ಥಳ ಯಾವುದಾದ್ರೂ ಇದೆಯಾ ಅಂತ ನೋಡೋದಾದ್ರೆ ಯಾಕಿಲ್ಲ, ಬೆಂಗಳೂರಿನ ಸಮೀಪದಲ್ಲೇ ಇರುವ ಕಂಬದ ನರಸಿಂಹಸ್ವಾಮಿ ಬರುವ ಜನರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸುತ್ತಿದ್ದಾನೆ. ಇವರ ಹೆಸರು ಸವಿತಾ, ಮೂಲತಃ ತುಮಕೂರಿನವರು. ಒಮ್ಮೆ ಇವರ ಮಗಳು ಮೈಯಲ್ಲಿ ವಿಚಿತ್ರವಾದ ಚರ್ಮ ಕಾಯಿಲೆಯಿಂದ ಬಳಲುತ್ತಿರುತ್ತಾರೆ. ಡಾಕ್ಟರ್ಗಳ ಬಳಿ ಹೋಗಿ ನಾನಾ ರೀತಿಯ ಚಿಕಿತ್ಸೆ ಪಡೆದರೂ ಇವರಿಗಿದ್ದ ಚರ್ಮದ ಕಾಯಿಲೆ ಮಾತ್ರ ಗುಣವಾಗಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಇವರ ಪರಿಚಯಸ್ಥರೊಬ್ಬರು ಈ ಕ್ಷೇತ್ರದ ಬಗ್ಗೆ ತಿಳಿಸುತ್ತಾರೆ. ಆಗ ಸವಿತಾ ಅವರು ತಮ್ಮ ಮಗಳನ್ನ ಕರೆದುಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಒಂದು ಅಚ್ಚರಿ ನಡೆಯುತ್ತೆ. ಅದೇನೆಂದ್ರೆ ಸವಿತಾ ಅವರ ಮಗಳಿಗಿದ್ದ ಚರ್ಮದ ಕಾಯಿಲೆ ನಿಧಾನವಾಗಿ ಗುಣವಾಗತೊಡಗಿದ್ದು, ಎಂತಹ ವೈದ್ಯರಿಂದಲೂ ಗುಣವಾಗದ ಚರ್ಮ ವ್ಯಾಧಿಯು ಸ್ವಲ್ಪವೂ ಇಲ್ಲದಂತಾಗಿತ್ತು. ಅಂದಿನಿಂದ ಸವಿತಾ ಅವರು ತಮ್ಮ ಮಗಳನ್ನ ಕರೆದುಕೊಂಡು ಪ್ರತಿ ವರ್ಷ ತಪ್ಪದೇ ಈ ಕ್ಷೇತ್ರಕ್ಕೆ ಬಂದು ಪೂಜೆ ಮಾಡಿಸಿಕೊಂಡು ಹೋಗುವ ಪದ್ಧತಿಯನ್ನ ನಡೆಸಿಕೊಂಡು ಬರ್ತಿದ್ದಾರೆ.
ನನ್ನ ಹೆಸರು ಸವಿತಾ, ನಾವು ತುಮಕೂರಿಂದ ಬಂದಿರೋದು. ಈ ದೇವಸ್ಥಾನ ಇರೋ ಪುರಾತನ ಕಾಲದ ದೇವಸ್ಥಾನ ಇದು. ಇಲ್ಲಿ ತುಂಬ ವಿಶೇಷ ಏನಪ್ಪ ಅಂತಂದರೆ ಸರ್ಪದೋಷ ನಿವಾರಣೆ ಆಗುತ್ತೆ. ಮತ್ತು ಚರ್ಮದಲ್ಲಿ ಏನು ಚರ್ಮದ್ದೇನಾದರೂ ಕಾಯಿಲೆ ಇದ್ದರೆ, ಚರ್ಮದ್ದೇನಾದರೂ ಇದ್ದರೆ ಚರ್ಮ ರೋಗ ನಿವಾರಣೆ ಆಗುತ್ತೆ. ನಮ್ಮ ಮಗಳಿಗೆ ಏನೋ ಚರ್ಮದ ಸಮಸ್ಯೆ ಬಂದಿತ್ತು. ಅದು ಇಲ್ಲಿ ದೇವಸ್ಥಾನಕ್ಕೆ ಬಂದ ಬಂದ ಮೇಲೆ ನನಗೆ ತುಂಬ ಅದು ಒಳ್ಳೆಯದಾಗಿದೆ, ಅದು ಸರಿಯೂ ಹೋಗಿದೆ. ಹಂಗಾಗಿ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ, ತುಂಬ ಒಳ್ಳೆಯದಾಗಿದೆ, ನೀವು ಬನ್ನಿ.
ಇಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿ ನಾನಾ ರೀತಿಯ ಸರ್ಪದೋಷಗಳಿಂದ ಬಳಲುತ್ತಿರುವವರು ಈ ಕ್ಷೇತ್ರಕ್ಕೆ ಬಂದು ಅರ್ಚಕರ ಮಾರ್ಗದರ್ಶನದಂತೆ ನಡೆದುಕೊಂಡ್ರೆ ಎಲ್ಲ ರೀತಿಯ ಸರ್ಪದೋಷಗಳು ನಿವಾರಣೆಯಾಗಿ ಮದುವೆಯಾಗದವರಿಗೆ ಕಂಕಣ ಭಾಗ್ಯ ಕೂಡಿ ಬಂದು ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಲಭಿಸಿರುವ ಉದಾಹರಣೆಗಳು ಬಹಳಷ್ಟಿವೆಯಂತೆ.
ಇಲ್ಲಿ ಸಂತಾನ ಬೇಕು ಅಂತ ಏನಾದರೂ ಇದ್ದವ್ರಿಗೆ ಸಂತಾನ ಭಾಗ್ಯ ಸಿಗುತ್ತೆ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ಅವರು ಅರ್ಚಕರು ಹೇಳ್ದಂಗೆ ಅದು ಏನಾದರೂ ಪರಿಹಾರ, ದೋಷ ಪರಿಹಾರ ಇದ್ದರೆ ಅದನ್ನು ಮಾಡಿಸ್ಕೊಂಡ್ರೆ ಇಲ್ಲಿ ಸಂತಾನನೂ ಆಗುತ್ತೆ.
ಅಂದಹಾಗೆ ಬೇರೆಲ್ಲ ನರಸಿಂಹಸ್ವಾಮಿ ದೇವಾಲಯದಲ್ಲಿರುವ ನರಸಿಂಹಸ್ವಾಮಿ ವಿಗ್ರಹಗಳು ಕುಳಿತಿರುವ ಭಂಗಿಯಲ್ಲಿದ್ದು ಮಹಾಲಕ್ಷ್ಮಿ ಅಮ್ಮನವರನ್ನ ಎಡತೊಡೆಯ ಮೇಲೆ ಕೂರಿಸಿಕೊಂಡಿರುವುದನ್ನು ನಾವು ನೀವೆಲ್ಲರೂ ನೋಡಿರ್ತೇವೆ. ಆದರೆ ಈ ಕ್ಷೇತ್ರದಲ್ಲಿರುವ ನರಸಿಂಹಸ್ವಾಮಿಯ ವಿಗ್ರಹವು ನಿಂತಿರುವ ಭಂಗಿಯಲ್ಲಿರುವುದೇ ವಿಶೇಷವಾಗಿದ್ದು ಅದಕ್ಕೂ ಒಂದು ಸುಂದರ ಕಥೆ ಇದೆ. ಹಿಂದೆ ಈ ಪ್ರದೇಶವು ಗುಂಜಾ ಅರಣ್ಯ ಪ್ರದೇಶವಾಗಿದ್ದು ತಿರುಪತಿಯ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣವಾದ ಬಳಿಕ ಶುಕ ಮಹರ್ಷಿಗಳು ಈ ಪ್ರದೇಶಕ್ಕೆ ಬಂದು ನೆಲೆ ನಿಂತು ಬೃಹದಾಕಾರವಾದ ಬದರಿ ವೃಕ್ಷದ ಕೆಳಗೆ ಕುಳಿತು ಭಗವಂತನನ್ನ ಕುರಿತು ಘೋರ ತಪಸ್ಸನ್ನು ಮಾಡಿದರಂತೆ. ಆಗ ನರಸಿಂಹಸ್ವಾಮಿಯು ನಿಂತಿರುವ ಭಂಗಿಯಲ್ಲಿ ದರ್ಶನವಿತ್ತರಂತೆ. ಸ್ವಾಮಿ ಯಾವ ರೂಪದಲ್ಲಿ ದರ್ಶನ ಕೊಟ್ಟನೋ ಅದೇ ರೀತಿಯಲ್ಲಿ ವಿಗ್ರಹವನ್ನು ಕೆತ್ತಿಸಿ ಪ್ರತಿಷ್ಠಾಪಿಸಲಾಯಿತಂತೆ. ಇದಕ್ಕೆ ಸಾಕ್ಷಿ ಎಂಬಂತೆ ಶುಕ ಮಹರ್ಷಿಗಳು ತಪಸ್ಸು ಮಾಡಿದ ಬದರಿ ವೃಕ್ಷದ ಕೆಳಗೆ ಶುಕ ಮಹರ್ಷಿಗಳ ಪಾದಗಳು ಈಗಲೂ ಇರುವುದನ್ನು ನೋಡಬಹುದಾಗಿದೆ. ಅಂದಹಾಗೆ ವಿಷ್ಣುವಿಗೆ ಸಂಬಂಧಿಸಿದ ಯಾವುದೇ ದೇವಾಲಯದಲ್ಲಾದರೂ ಮೊದಲು ಮೂಲ ವಿಗ್ರಹಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಆದರೆ ಈ ದೇಗುಲದಲ್ಲಿ ಮೊದಲ ಪ್ರಾಮುಖ್ಯತೆ ಶ್ರೀಮನ್ನಾರಾಯಣನ ವಾಹನವಾದ ಗರುಡ ದೇವರಿಗೆ ನೀಡಲಾಗುತ್ತೆ. ಈ ಕ್ಷೇತ್ರದಲ್ಲಿ ಗರುಡ ದೇವರಿಗೆ ಮೊದಲ ಪ್ರಾಮುಖ್ಯತೆ ನೀಡುವುದರ ಹಿಂದೆಯೂ ಒಂದು ಐತಿಹ್ಯವಿದೆ. ಹಿಂದೆ ಶುಕ ಮಹರ್ಷಿಗಳು ಭಗವಂತನನ್ನ ಕುರಿತು ತಪಸ್ಸು ಮಾಡಿ ದರ್ಶನ ಪಡೆದ ಸಂದರ್ಭದಲ್ಲಿ ಅದೇ ಪ್ರದೇಶದಲ್ಲಿ ವಾಸವಿದ್ದ ಕದ್ರು ಮತ್ತು ವಿನುತೆ ಎಂಬ ದಂಪತಿಗಳಿಗೆ ಒಂದು ಮಗುವಿನ ಜನನವಾಗುತ್ತೆ. ಆ ಮಗುವೇ ಗರುಡ. ಆಗ ಶುಕ ಮಹರ್ಷಿಗಳು ಶ್ರೀಮನ್ನಾರಾಯಣನ ಅನುಮತಿಯನ್ನು ಪಡೆದು ಲೋಕ ಕಲ್ಯಾಣಕ್ಕಾಗಿ ಮೊದಲ ಆದ್ಯತೆಯನ್ನ ಗರುಡನಿಗೆ ನೀಡಿದರಂತೆ. ಅಂದಿನಿಂದ ಇಂದಿನವರೆಗೂ ಈ ನರಸಿಂಹಸ್ವಾಮಿ ಆಲಯದಲ್ಲಿ ಗರುಡನಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತೆ.
ಗರುಡಾದ್ರಿವಾಸ ಗೋವಿಂದ, ನೀಲಾದ್ರಿ ನಿಲಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಈ ಈ ದೇವಸ್ಥಾನನ ಇನ್ನೊಂದು ಹೆಸರಿಂದ ಕರೀತಾರೆ, ಗರುಡ ದೇವಸ್ಥಾನ ಅಂತೇಳಿ ಕರೀತಾರೆ. ಇಲ್ಲಿ ಇಲ್ಲಿ ಗರುಡದೇವ್ರ ಹುಟ್ಟಿದ ಸ್ಥಳ. ಇಲ್ಲಿ ಇಲ್ಲಿ ಏನಪ್ಪ ಇಲ್ಲಿ ಪ್ರಾತಿಥ್ಯ ಅಂತಂದರೆ, ಹಿಂದೆ ಹಿಂದ್ಗಡೆ ಪ್ರಾಕಾರದಲ್ಲಿ ಬದ್ರಿ ವೃಕ್ಷ ಇದೆ. ಎಲ್ಸಿ ಮರ ಅಂತ ಹೇಳಿ ಕನ್ನಡದಲ್ಲಿ ಕರೀತಾರೆ, ಈ ಸಂಸ್ಕೃತದಲ್ಲಿ ಬದ್ರಿ ವೃಕ್ಷ ಅಂತ ಕರೀತಾರೆ. ಅಲ್ಲಿ ಶುಕ ಮಹರ್ಷಿಗಳು ತಪಸ್ಸು ಮಾಡಿದ ಜಾಗ ಅದು. ಅವ್ರಿಗೆ ನರಸಿಂಹದೇವ್ರಿಗೆ ಯಾವ ರೀತಿ ದರ್ಶನ ಕೊಟ್ಟರೋ ಆ ರೀತಿ ಇಲ್ಲಿ ನರಸಿಂಹದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಎಲ್ಲ ಕಡೆ ಕೂತಿರೋ ನರಸಿಂಹದೇವರು ಲಕ್ಷ್ಮೀ ಸಮೇತ ಇರುತ್ತೆ, ಉಗ್ರ ರೂಪ ಇರುತ್ತೆ. ಇಲ್ಲಿ ನಿಂತಿರೋ ನರಸಿಂಹದೇವರು ಕಂಬದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲಕ್ಷ್ಮೀ ವಕ್ಷಸ್ಥಳ ಇದೆ, ಯಾರಿಗೂ ಗೊತ್ತಾಗೋದಿಲ್ಲ. ಅಮ್ಮನವ್ರ ದೇವಸ್ಥಾನ ಸಪ್ರೇಟ್ ಆಗಿದೆ. ಅದೇ ಟೈಮಲ್ಲಿ ಗರುಡ ಹುಟ್ಟಿರೋದು ಶುಕ ಮಹರ್ಷಿಗಳಿಗೆ ಗೊತ್ತಾಗಿದೆ. ಆ ಗೊತ್ತಾಗಿರೋದ್ರಿಂದ ಇಲ್ಲಿ ಗರುಡನಿಗೆ ಹೆಚ್ಚಿನ ಪ್ರಾಶಸ್ತ್ಯ ಜಾಸ್ತಿ ಕೊಟ್ಟಿದ್ದಾರೆ. ಇಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಬರೋದೆಲ್ಲ ಗರುಡನಿಗೆ. ಇಲ್ಲಿ ಎಂಥ ಸರ್ಪದೋಷ ಇದ್ರೂ ನಿವಾರಣೆ ಆಗುತ್ತೆ. ಮತ್ತು ನಾಗರನ್ನು ಹರ್ಪೀಸ್ ಅಂತ ಆಗುತ್ತೆ, ಅದು ಇಲ್ಲಿ ವಾಸಿಯಾಗುತ್ತೆ. ಮತ್ತು ಕೆಲವ್ರಿಗೆ ಮದುವೆ ಆಗಿರಲ್ಲ, ಕೆಲವು ಮಕ್ಕಳಾಗಿರಲ್ಲ, ನಾನಾ ರೀತಿ ತೊಂದರೆಗಳು ಇರ್ತವೆ, ಅವೆಲ್ಲ ಇಲ್ಲಿ ನಿವಾರಣೆ ಆಗುತ್ತೆ. ಮತ್ತು ಇಲ್ಲಿ ಇಲ್ಲಿಗೆ ಬರೋರು ಇಲ್ಲಿಗೆ ಒಕ್ಕಲಾಗಬೇಕು ಅಂತಂದರೆ, ಕೆಲವರು ಸರ್ಪದೋಷ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನಾಗರ ಸಂಬಂಧಪಟ್ಟಿದ್ದ ಪೂಜೆ ಯಾರು ಮಾ ಮನೇಲಿ ಮಾಡಿಕೂಡ್ದು. ಅವರು ಮಾಡ್ದಲೇ ಇದ್ದು ಇವ್ರಿಗೆ ಮಾತ್ರ ಇದಾದರೆ ಬರ್ಬೋದು ಅಷ್ಟೇ. ನಾಗರನು ಮಾಡಿ ಇದು ಮಾಡೋದು ಕಷ್ಟ. ಅದರಿಂದ ಇದಕ್ಕೆ ಬರೋವಂಥವ್ರು ನಾವು ಸರ್ಪದೋಷ ಇದೆ ನಿವಾರಣೆ ಮಾಡಿಕೊಡಿ ಅಂತ ಬರೋರು, ಮದುವೆ ಆಗ್ದಲೇ ಇರೋರು ಸುಮಾರು ಜನ ಬಂದಿದ್ದಾರೆ ಇಲ್ಲಿವರೆಗೂ. ಅಂಥವರೆಲ್ಲ ಕೆಲವರೆಲ್ಲ ನಾಗರು ಮಾಡ್ತಾರೆ. ನಾಗರು ಮಾಡ್ದಲೇ ಇರೋರು ಬಂದರೆ ಇಲ್ಲಿ ನಿವಾರಣೆ ಮಾಡಿಕೊಡ್ತೀವಿ. ಮತ್ತು ಗರುಡನಿಗೆ ಇಲ್ಲಿ ಡೈಲಿ ಪೂಜೆ ಆಗುತ್ತೆ. ಮೂಲ ದೇವ್ರಿಗೆ ಯಾವ ರೀತಿ ಧೂಪ ದೀಪ ನೈವೇದ್ಯ ಆಗುತ್ತೆ, ಆ ರೀತಿ ಇಲ್ಲಿ ಗರುಡನಿಗೆ ಆಗುತ್ತೆ. ಮತ್ತು ಬ್ರಹ್ಮರಥೋತ್ಸವ ನಡೆಯುತ್ತೆ, ಗರುಡ ಜಯಂತಿ ಆಗುತ್ತೆ, ನರಸಿಂಹ ಜಯಂತಿ ಎಲ್ಲ ಆಗುತ್ತೆ. ಮತ್ತು ಇಲ್ಲಿ ಗರುಡ ಜಯಂತಿಯಲ್ಲಿ ವಿಶೇಷವಾಗಿ ಏನಂದರೆ ಉತ್ಸವದಲ್ಲಿ ಗರುಡ ಪಕ್ಷಿ ಬಂದು ಹೋಗುತ್ತೆ. ಮತ್ತು ಬ್ರಹ್ಮರಥೋತ್ಸವದಲ್ಲಿ ಜಾತ್ರೆ ದಿನ ತೇರಿನ ಮೇಲೆ ದೇವರು ಹೋಗಿ ಮೇಲೆ ಅಲ್ಲಿ ಗರುಡ ಪಕ್ಷಿ ಬಂದು ಮೂರು ಪ್ರದಕ್ಷಿಣೆ ಹಾಕಿ ಮೇಲೆ ತೇರು ರಥಾರೋಹಣ ಆಗೋದು, ಅದು ಇಲ್ಲಿನ ವಿಶೇಷ. ಇಲ್ಲಿ.
ಈ ನರಸಿಂಹಸ್ವಾಮಿ ದೇವಾಲಯವು ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದಾಗಿದ್ದು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿರುವ ನರಸಿಂಹಸ್ವಾಮಿಯ ಮೂಲ ಸ್ಥಳವು ದೇವಾಲಯದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿರುವ ನರಸಿಂಹಸ್ವಾಮಿಯು ಕಂಬದ ರೂಪದಲ್ಲಿ ನೆಲೆಸಿರುತ್ತಾನೆ. ಈ ಕ್ಷೇತ್ರಕ್ಕೆ ಬರುವ ಭಕ್ತರು ಮೊದಲು ಮೂಲ ಸ್ಥಳದಲ್ಲಿರುವ ಕಂಬದ ನರಸಿಂಹಸ್ವಾಮಿಯ ದರ್ಶನ ಪಡೆದು ನಂತರ ನಿಂತಿರುವ ನರಸಿಂಹಸ್ವಾಮಿ ಹಾಗೂ ಗರುಡನ ದರ್ಶನ ಪಡೆಯುವುದು ಇಲ್ಲಿನ ಪದ್ಧತಿಯಾಗಿದೆ. ಅಂದಹಾಗೆ ಈ ಮೂಲ ನರಸಿಂಹಸ್ವಾಮಿ ದೇವಾಲಯದಲ್ಲೂ ಒಂದು ವಿಶೇಷತೆ ಇದೆ. ಅದೇನೆಂದರೆ ಹೂವಿನ ಪ್ರಸಾದ ಕೇಳುವುದು. ಹೌದು, ಭಕ್ತರು ತಮ್ಮ ತಮ್ಮ ಕೋರಿಕೆಗಳನ್ನು ಸ್ವಾಮಿಯ ಮುಂದೆ ಇಡ್ತಾರೆ. ಸ್ವಾಮಿಯ ಮೇಲೆ ಹಾಕಿರುವ ಹೂವು ಬಲಕ್ಕೆ ಬಿದ್ದರೆ ನಮ್ಮ ಕೋರಿಕೆ ಈಡೇರುತ್ತದೆ ಎಂದರ್ಥ. ಎಡಕ್ಕೆ ಬಿದ್ದರೆ ಕೋರಿಕೆ ಈಡೇರುವುದಿಲ್ಲ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ.
ನಮಸ್ತೆ, ನನ್ನ ಹೆಸರು ಭರತ್ ಅಂದ್ಬಿಟ್ಟು ನಾನು ಬೆಂಗಳೂರಿಂದ ಬರ್ತಾ ಇರೋದು. ನಾನು ಹುಟ್ಟಿದಾಗಿಂದನೂ ನಮ್ಮ ತಂದೆಯವ್ರ ಜೊತೆಯಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಮ್ಮ ತಾತವರು ಇಲ್ಲಿ ಹರಕೆ ಮಾಡ್ಕೊಂಡು ಹೋದಾಗಿಂದನೂ ಅವ್ರಿಗೆ ಮಕ್ಕಳಾಗಿ ಆಮೇಲಿಂದ ನಾವು ಅದೇ ಥರ ಪದ್ಧತಿನ ವಂಶಾಭಿವೃದ್ಧಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಇಲ್ಲಿ ಏನೇ ಸಮಸ್ಯೆ ಇದ್ದರೂ ಬಂದು ನಾವು ಕೇಳ್ಕೊಂಡು ಅಭಿಷೇಕ ಮಾಡಿಸ್ತೀವಿ ಅಥವಾ ನೀರು ಉಸ್ಕೊಂಡು ಹೋದರೂ ನಮಗೆ ಒಳ್ಳೆಯದಾಗುತ್ತೆ. ಮತ್ತು ಕೆಲಸ ಕಾರ್ಯಗಳು ಯಾವ್ದಾದ್ರು ಡಿಲೇ ಆಗಿದ್ದರೆ ಅದೆಲ್ಲ ಆಗುತ್ತೆ. ನನ್ನ ಕೆ ನನ್ನ ಕೆಲಸ ಸಿಗೋಕ್ಕಿಂತ ಮುಂಚೆ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿದ್ದೆ ನಾನು, ಈ ಥರ ಕೆಲಸ ಸಿಕ್ಕರೆ ಬಂದು ಅಭಿಷೇಕ ಮಾಡಿಸ್ತೀನಿ ಅಂತ. ಕೆಲಸ ಸಿಕ್ತು, ಅದೇ ಒಂದು ವರ್ಷದೊಳಗಡೆನೇ ಕೆಲಸ ಸಿಕ್ತು.
ನನ್ನ ತಮ್ಮಂಗೂ ಒಂದು ಗೌರ್ಮೆಂಟ್ ಕೆಲಸ ಆಯಿತು. ಅದರಿಂದ ಅದರಿಂದ ಅಭಿಷೇಕ ಮಾಡಿಸ್ತೀವಿ ಪ್ರತಿ ವರ್ಷವೂ. ಮನೆ ದೇವ ಆದ್ದರಿಂದ ಪ್ರತಿ ವರ್ಷಕ್ಕೆ ಒಂದು ಎರಡು ಸತಿ ಮೂರು ಸತಿ ಬರೋ ಅಭ್ಯಾಸ ಮಾಡಿಕೊಂಡಿದ್ದೀವಿ. ಹರಕೆ ಇದ್ದು ನೀವು ಇದು ಮಾಡಬೇಕು ಅಂತ ಇದ್ದರೆ ನೀವು ಇಲ್ಲಿ ಬಂದು ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೂವು ಕೇಳಬೇಕಾಗುತ್ತೆ. ಹೂವು ಕೇಳಿದಾಗ ಆಗುತ್ತೆ ಅಂದರೆ ಬಲಗಡೆ ಬರುತ್ತೆ, ಇಲ್ಲ ಅಂದರೆ ಎಡಗಡೆ ಬರುತ್ತೆ. ನಾವು ಇಲ್ಲಿ ಬಂದು ಹೂವು ಕೇಳ್ಕೊಂಡು ಪ್ರತಿಯೊಂದಕ್ಕೆ ಏನಕ್ಕೆ ಆಗಲಿ, ಕೆಲಸಕ್ಕೆ ಆಗಲಿ, ಕಾರ್ಯಕ್ಕೆ ಆಗಲಿ ಬಂದು ಇಲ್ಲಿ ಹೂವು ಕೇಳಿ ಹೋಗುವಂಥ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಅದೇ ಥರ ನಮಗೆ ಆ ನಂಬಿಕೆ ಇಟ್ಕೊಂಡಿರೋ ಪ್ರಕಾರ ನಮಗೆ ಕೆಲಸ ಆಗಬೇಕು ಅಂದರೆ ಹೂವು ಬರುತ್ತೆ, ಇಲ್ಲಾಂದರೆ ಇಲ್ಲ ಅಂತ ಬರುತ್ತೆ. ಕೆಲಸ ಆದಾಗ ನಾವು ಏನು ಮನಸ್ಸಲ್ಲಿ ಹರಕೆ ಮಾಡ್ಕೊಳ್ತೀವಿ, ಪೂಜೆ ಮಾಡಿಸ್ತೀವಿ ಅಥವಾ ಅಭಿಷೇಕ ಮಾಡಿಸ್ತೀವಿ ಅಥವಾ ಮತ್ತೊಂದು ಮಾಡಿಸ್ತೀವಿ ಅಂತೇಳಿ ಮಾಡಿಸಿದ್ರೆ ಮುಗೀತು.
ಶ್ರೀಮನ್ನಾರಾಯಣ ಕ್ಷೇತ್ರಾಧಿಪತಿಯಾದಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಶುಕಪುರಿಯಲ್ಲಿ ಬಂದು ಕ್ಷೇತ್ರನ ಮೂಲದೇವನಾಗಿ ನೆಲೆಸಿದ್ದಾನೆ. ಕ್ಷೇತ್ರವು ಹಿಂದೆ ಗುಂಜಾ ಅರಣ್ಯಕ ಪ್ರದೇಶವಾಗಿತ್ತು. ಕ್ಷೇತ್ರದಲ್ಲಿ ಶುಕಮಹರ್ಷಿಗಳು ತಿರುಪತಿಯಿಂದ ಶ್ರೀನಿವಾಸನಿಗೆ ಕಲ್ಯಾಣ ಆದ ನಂತರ ಬಂದು ಇಲ್ಲಿ ಭಗವಂತನನ್ನು ಕುರಿತು ತಪಸ್ಸು ಮಾಡಿದರು. ಇದು ಮೂಲದೇವನಾಗಿ ಪೂರ್ವಾಭಿಮುಖವಾಗಿದೆ. ಈ ದೇವರಿಗೆ ಯಾರು ಹುಳಿಯಿಂದ ಕೆತ್ತಿರೋದಲ್ಲ, ಶಂಖಚಕ್ರ ಗದಾಧಾರಿಯಾಗಿದೆ. ಈ ನರಸಿಂಹನು ಕುಳಿತು ತಪಸ್ಸು ಮಾಡಿದಾಗ ಆ ನಂತರದಲ್ಲಿ ಅವರ ಅವಸಾನ ಕಾಲದಲ್ಲಿ ಗರ್ ಆ ಅವಸಾನ ಕಾಲದಲ್ಲಿ ಊರಿನೊಳಗಿರುವ ಬದರಿ ವೃಕ್ಷದ ಕುಳಿತು ತಪಸ್ಸು ಮಾಡಿದರು. ಇಲ್ಲಿ ಹೇಗೆ ಶಂಖಚಕ್ರ ಗದಾಧಾರಿಯಾಗಿ ಮಧ್ಯೆ ಲಿಂಗು ಇದೆ ವಿಶೇಷ. ಇದು ನರಸಿಂಹದೇವರಂತೆ ಹೇಗೆ ಹೇಳ್ತೀರಾ ಅಂತ ಅರ್ಚಕರ ಕೇಳಿದಾಗ ಕೆಳಗಡೆ ಸುದರ್ಶನ ಚಕ್ರವಿದೆ, ಇದು ಪೂರ್ವಾಭಿಮುಖವಾಗಿದೆ. ಆ ದೇವಸ್ಥಾನವು ಪಶ್ಚಿಮಾಭಿಮುಖವಾಗಿದೆ. ಇಲ್ಲಿ ಏನು ಅವತಾರವು ಸೃಷ್ಟಿಯಾಗಿದ್ರೋ ಕಂಬದಲ್ಲಿ ಆವಾಹನೆ ಮಾಡಿಟ್ಟಿದ್ದಾರೆ. ಮಹರ್ಷಿಗಳು ಅಲ್ಲಿ ಕುಳಿತು ತಪಸ್ಸು ಮಾಡಿದಾಗ ಕದ್ರು ಮತ್ತು ವಿನತೆಗೆ ಗರುಡ ಜನನವಾಯಿತು. ಇದು ಗರುಡಾದ್ರಿ ಕ್ಷೇತ್ರ ಅಂತಲೂ ಉಲ್ಲೇಖ ಆಗಿದೆ. ಎಂದರೆ ಬದ್ರಿಕಾಶ್ರಮ ಆಗಿತ್ತು. ಇಲ್ಲಿ ಮಹರ್ಷಿಗಳ ಆಶ್ರಮವಾಗಿ ತಾಣವಾಗಿತ್ತು. ಅಷ್ಟ ಕಲ್ಯಾಣ ತೀರ್ಥಗಳಿತ್ತು. ಇದರಲ್ಲಿ ಎಲ್ಲ ತೀರ್ಥಗಳು ಕಲ್ಯಾಣಗಳಿತ್ತು. ಇಂದು ಇವತ್ತು ನಾಲ್ಕು ಕಲ್ಯಾಣಿ ಜೀವಂತ ಇದೆ. ಆ ಕಲ್ಯಾಣಿಗಳು ಇದೆ. ಭಕ್ತರು ಸಹಸ್ರ ಸಹಸ್ರ ಬರುವುದು ಏನಕ್ಕೆಂದರೆ ಸರ್ಪರೋಗ ರುಜಿನಗಳು, ಮಕ್ಕಳದವರು, ಮಕ್ಕಳಿಲ್ಲದವರು, ಹಾಗೆ ಮತ್ತು ಅವರ ಮನಸ್ಸ ರೋಗ ರುಜಿನಗಳಂತೂ ಸಾಕಷ್ಟು. ಅವರು ಪ್ರಾರ್ಥನೆ ಮಾಡಿ ಸಾಲಿಗ್ರಾಮ ತೀರ್ಥವನ್ನು ಹಾಕಿಸ್ಕೊಂಡಾಗ ಕೆಲವರು ಮಕ್ಕಳಾಗಿದೆ. ಎರಡನೇದಾಗಿ ತುಂಬ ಭಕ್ತರು ಏನೇ ಮನಸ್ಸಲ್ಲಿ ದುಃಖ ದುಗುಡ ದುಃಖ ದುಗುಡಗಳಿದ್ದರೂ ಕವಾ ವ್ಯಾಪಿಸಿದ್ರೂ ವಾಸಿ ಆಗುತ್ತೆ. ಮತ್ತು ಇಲ್ಲಿ ಕುಳಿತು ಇಲ್ಲಿ ಈ ಮೂಲ ದೇವನಿಗೆ ಪ್ರದಕ್ಷಿಣೆ ಹಾಕಿ ಒಳಗಡೆ ಕುಳಿತು ಪ್ರಾರ್ಥನೆ ಮಾಡಿದರೆ ಸಾಕು, ಆ ಒಂದು ಫಲ ಸಿಕ್ಕುತ್ತೆ. ಮತ್ತು ಈ ಕ್ಷೇತ್ರವು ಬೆಂಗಳೂರಿಗೆ ಸಮೀಪ ದೂರದಲ್ಲಿದೆ. ಎಷ್ಟೋ ಜನಕ್ಕೂ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು ಮಾಧ್ಯಮ ಮಿತ್ರರು. ನಾವು ಇಲ್ಲಿ ಯಾವುದೇ ಅನ್ಯತಾ ಭಾವಿಸ್ಬಾರ್ದು. ನಾವು ಯಾವತ್ತೂ ಇಲ್ಲಿ ಅರ ಮಾಧ್ಯಮದಲ್ಲಿ ಬರಬೇಕು ಅಂತ ಏನಿಲ್ಲ. ಇಲ್ಲಿ ಭಕ್ತರಿಂದ ಭಕ್ತರಿಗೆ ಹೋಗ್ಬೇಕು ಅದು ಮೆಸೇಜು. ನಾವು ಹೇಳಿದ್ರೆ ತಪ್ಪಾಗ್ತದೆ. ಆ ಒಂದು ಈ ಕ್ಷೇತ್ರಾಧಿಪತಿ ನರಸಿಂಹ. ಆಮೇಲೆ ಫಾಲ್ಗುಣ ಮಾಸದಲ್ಲಿ ರಥೋತ್ಸವ ನಡೀತದೆ. ಆಗ ನರಸಿಂಹದೇವರು ಆ ನರಸಿಂಹ ರೂಪವಾಗಿ ರಂಗನಾಥನು ನರಸಿಂಹ ದೇವಸ್ಥಾನದಲ್ಲಿ ನರಸಿಂಹ ಮೂಲ ವಿಗ್ರಹ ಇರೋ ಮೂರ್ತಿ ಇರಲ್ಲ, ರಂಗನಾಥ ಇರ್ತಾನೆ. ಆ ರಂಗನಾಥನ ಕುಳಿತು ಎಳೆಯಬೇಕಾದ್ರೆ ಗರುಡ ಬಂದು ಪ್ರದಕ್ಷಿಣೆ ಹಾಕುತ್ತದೆ. ಇಲ್ಲಿ ಒಂದು ಐತಿಹಾಸಿಕ ಅದು, ಅದಕ್ಕೆ ಭಗವಂತ ಇದ್ದಾನೆ ಅನ್ನೋದಕ್ಕೆ ಇದು ಸಾದೃಶ್ಯ. ಮತ್ತು ಆ ಒಂದು ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ವರ್ಷಕ್ಕೊಂದು ಬಾರಿ ರಥಾರೋಹಣಕ್ಕೆ ಮೂರು ಚಿಲ್ಲರೆ ಕಾಸು ಹಾಕಿದಾಗ ಅವನು ವರ್ಷದಲ್ಲಿ ಮಾಡಿದ ಪಾಪಕರ್ಮಗಳು ನಿವಾರಣೆ ಆಗುತ್ತಂತೆ.
ಹೌದು, ಪ್ರಸಾದ ಅವರ ಭಕ್ತಿಯಿಂದ ಬೇಡಿದರೆ ಇಲ್ಲಿ ಅಷ್ಟು ಹೂ ಇಟ್ಟಿರ್ತೀನಿ. ನೀವು ಯಾವುದು ಕೇಳಿದ್ರೂ ಅದನ್ನು ಪ್ರಾರ್ಥನೆ ಮಾಡಿ, ಬಲಭಾಗದಲ್ಲೇ ಆಗ್ತದೆ. ನೀವು ನೋಡಿದರೆ ಎದುರಿಗೆ ನಾವೇನು ಹೇಳೋದು ಬೇಡ, ಭಕ್ತರಿಂದ ತಿಳ್ಕೊಬೇಕು. ಹಾಗೆ ಇಲ್ಲಿ ಏನೇ ಕೇಳಿದ್ರೂ ನೆರವೇರುತ್ತೆ. ಈ ಕ್ಷೇತ್ರದ ಮಹಿಮೆನೇ ಹಾಗೆ, ಶುಕಪುರಿ ಕ್ಷೇತ್ರ ಹಾಗಾಗಿರೋದ್ರಿಂದ ಭಕ್ತಾದಿಗಳು ಲಕ್ಷ ಲಕ್ಷ ಇದೆ. ಮತ್ತು ತಮಿಳ್ನಾಡಿನ ಅರ್ಧ ಜಿಲ್ಲೆಗಳು ಇಲ್ಲೇ ಬರ್ತದೆ, ಬೇರೆ ರಾಜ್ಯದವರು ಜಾಸ್ತಿ ಇದ್ದಾರೆ ಇಲ್ಲಿಗೆ. ಮತ್ತು ನಮ್ಮ ದೇವಸ್ಥಾನಕ್ಕೆ ಇನ್ನೊಂದು ವೈಶಿಷ್ಟ್ಯ ತಿಳ್ಕೊಬೇಕು, ಹಿಂದೂ ಮುಸ್ಲಿಮ್ಸ್ ಇಲ್ಲ, ಮುಸ್ಲಿಮ್ಸ್ ಅವರು ಜಾಸ್ತಿ ಬರ್ತಾ ಇದ್ದಾರೆ. ಯಾಕೆಂದರೆ ರೋಗ ರುಜಿನಗಳು ವಾಸಿ ಆಗಲ್ಲ. ಇಲ್ಲಿ ಬಂದು ನಾನು ಬಂದಿದ್ದೀನಪ್ಪ ಅಂದರೆ ಅಸ್ತೊಂದ ನರಸಿಂಹ.
ಇನ್ನು ಇಲ್ಲಿರುವ ಕಂಬದ ನರಸಿಂಹಸ್ವಾಮಿಯು ಪೂರ್ವಾಭಿಮುಖವಾಗಿ ನೆಲೆಸಿದ್ದರೆ, ನಿಂತಿರುವ ನರಸಿಂಹಸ್ವಾಮಿಯು ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪಿಸಲಾಗಿದ್ದು, ಒಂದು ಕೈಯಲ್ಲಿ ಶಂಖ, ಮತ್ತೊಂದು ಕೈಯಲ್ಲಿ ಚಕ್ರ, ಅಭಯ ಹಸ್ತ ಹಾಗೂ ವರದ ಹಸ್ತವನ್ನು ಹೊಂದಿದ್ದು, ಸ್ವಾಮಿಯ ಎದುರುಗಡೆ ಎಡಕ್ಕೆ ಮಹಾಲಕ್ಷ್ಮಿ ಅಮ್ಮನವರನ್ನ ಹಾಗೂ ಬಲಕ್ಕೆ ಅಂಡಾಳಮ್ಮನವರನ್ನ ಪ್ರತಿಷ್ಠಾಪಿಸಲಾಗಿದೆ. ಅಷ್ಟಕ್ಕೂ ಇಷ್ಟೆಲ್ಲ ವಿಶೇಷತೆಯಿಂದ ಕೂಡಿರುವ ಈ ದೇವಾಲಯ ಇರೋದಾದರೂ ಎಲ್ಲಿ ಅಂತ ನೋಡೋದಾದ್ರೆ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಕುದೂರು ಹೋಬಳಿಯ ಸುಗ್ಗನಹಳ್ಳಿ ಎಂಬ ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಗರುಡ ದೇವರುಗಳು ನೆಲೆ ನಿಂತು ಬರುವ ಭಕ್ತರನ್ನ ಉದ್ಧಾರ ಮಾಡ್ತಿದ್ದಾರೆ.